Wish you happy new year! ಇನ್ನೊಂದ್ ನಿಮಿಷ ಬೇಗ, ಇನ್ನೊಂದ್ ನಿಮಿಷಕ್ಕೆ 2025ಕ್ಕೆ ಹೆಜ್ಜೆ ಇಡ್ತಾ ಇದೀವಿ. ಹೊಸ ವರ್ಷ ದಿನ ಫುಲ್ ಪೊಲೀಸರು ಆಯ್ಕೊಂಡಂಗ್ ಕೊಡ್ತಾವ್ರೆ. ಜನ ನೋಡ್ಬೋದು, ಲಕ್ಷಾಂತರ ಜನ ಬಂದವ್ರೆ.
ಹಾಯ್ ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. 2024ನ ಮುಗಿಸಿ 2025ಕ್ಕೆ ಕಾಲಿಡ್ತಾ ಇವೆ. ಗಂಟೆಗಳೈತೆ ಹೇಳ್ಬೇಕು ಅಂತಂದ್ರೆ ತುಂಬಾ ಜನ ಒಳ್ಳೇದಾಗ್ಲಿ ಕೆಟ್ಟದ್ದಾಗ್ಲಿ ಏನೇ ಆಗ್ಲಿ 2024 ಮರೆತು 2025ಕ್ಕೆ ಖುಷಿ ಖುಷಿಯಾಗಿ ಕಾಲಿಡ್ಬೇಕು ಅಂತ ತುಂಬಾ ಜನ ಇಲ್ಲಿ ಬಂದಿದ್ದಾರೆ. ನಾನಿರೋದು Brigaderoad ಅಲ್ಲಿ, ಬಿಗ್ಗೆಸ್ಟ್ ಜನಸಂಖ್ಯೆ ಸೇರಿರುವಂತ Brigaderoad ಅಲ್ಲಿ.
ನೀವೇನಾದ್ರೂ ಒಳಗಡೆ ಹೋಗ್ಬೇಕು ಅಂದ್ರೆ ಸಾಮಾನ್ಯವಾಗಿ ನೂಕು ನುಗ್ಲಂಗೆ ಹೋಗಕ್ಕಾಗಲ್ಲ. ಯಾಕಂದ್ರೆ ಇಲ್ಲಿ ಪ್ರತಿ ಕಡೆನೂ ಪೊಲೀಸರು ಇರ್ತಾರೆ. ಮತ್ತೆ ಒಂಚೂರ್ ಜಗಳ ಆಗ ಇಂಚಿಂಚಾಗಿ CCTV ಇರುತ್ತೆ. ಇಲ್ಲಿ ಸಿಗರೇಟು, ಗುಟ್ಕಾ, ಬೇರೆ ಐಟಮ್ ಆಗ್ಲಿ ಏನು ತಗೊಂಡೋಗಂಗಿಲ್ಲ. ಎಲ್ಲಾ ಚೆಕಿಂಗ್ ಮಾಡಿ ಈಸ್ಕೊಂಡು ಡಸ್ಟ್ಬಿನ್ಗೆ ಹಾಕ್ತಾರೆ. ನೋಡ್ಬೋದು ಇಲ್ಲಿ ಎಲ್ಲಾ ಕಡೆ ಚೆಕಿಂಗು. ಎಲ್ಲಾ ಡ್ರಿಂಕ್ಸ್ ಮಾಡಿ ಕಿರಿಕ್ ಮಾಡ್ತಾರೆ ಅಂತ ಎಲ್ಲೂನು ಬಾರ್ ಓಪನ್ ಇರಲ್ಲ. ಅದ್ರಿಂದ ಎಲ್ಲಾರುನು ಡ್ರಿಂಕಿಂಗ್ ಅಲೋಡ್ ಇಲ್ಲ ಅಂತ ಮೊದ್ಲೇ ಅನೌನ್ಸ್ ಮಾಡಿ ಹೇಳ್ತಾ ಇರ್ತಾರೆ.
ಟೆಡ್ಡಿ ಬೇರ್ ಇದೆ, ಬನ್ನಿ ಒಂದ್ಸಲ ಮೀಟ್ ಮಾಡ್ಕೊಂಡ್ ಬರೋಣ ಇದನ್ನ. Happy new year. YouTube channel ಇದೆ, ಹಾಯ್ ಹಾಯ್ ಮಾಡಿ. ಶೂಗಳು ನೋಡ್ರಿ ಗುರು, ಸಕ್ಕದಾಗವೆ ಕಪಲ್ಸ್ಗಳು ಶೂಗಳು. ಹಂಗೆ ಕಾಲ್ಗೆ ಒಂದಕ್ಕೊಂದು ಟಚ್ ಮಾಡ್ತಾ ಇದ್ರೆ ಸಾಕ್, ಸಾಂಗ್ ಹಾಕೊಂಡು ಸಕ್ಕದಾಗಿರ್ತೈತೆ. ಡೆಕೋರೇಷನ್ ಅಂತೂ ಸೂಪರ್ ಆಗಿ ಮಾಡವ್ರೆ. ಜನ ಅಂತೂ ಸಿಕ್ಕಾಪಟ್ಟೆ ಬರ್ತಾವ್ರೆ. ನೋಡ್ಬೋದು ಯಾವ್ಯಾವ ಸಂದಿಯಲ್ಲಿ ಬರ್ತಾವ್ರೆ ಅಂತಾನೆ ಹೇಳಕ್ಕಾಗಲ್ಲ, ಅಷ್ಟು ಜನ ಸೇರ್ಕೊಂಡ್ ಬರ್ತಾವ್ರೆ. ಏನು ಜೋಶೇ ಇಲ್ಲ, ಸುಮ್ನೆ ಓಡಾಡ್ಕೊಂಡು ಹೋಗ್ತಾವ್ರೆ. ಏನ್ ಮಾಡೋದು ನೋಡ್ರಿ, ಎಲ್ಲ ಸುಮ್ನೆ ಓಡಾಡ್ತಾವ್ರೆ. ಅದೇನು ಇಲ್ಲ ಶೋಗೆ, ಲೈಟಿಂಗ್ಸ್ ಅಷ್ಟೇ ಇರೋದು. ಲೈಟಿಂಗ್ಸ್ ನೋಡ್ಕೊಂಡು ಓಡಾಡ್ಕೊಂಡು ಹೋಗ್ತಾವ್ರೆ. ಎಲ್ಲ ಸುಮ್ನೆ ಓಡಾಡ್ಕೊಂಡು ಹೋಗ್ತಾವ್ರೆ. ಇಲ್ಲಿ ಹಾಕಿರೋ ಮೇಲೆ ಹಾಕಿರೋ ಡಿಸೈನ್ಸ್ ನೋಡ್ಕೊಂಡು ಓಡಾಡ್ಕೊಂಡು ಮಾತಾಡ್ಕೊಂಡು ಹೋಗ್ತಾವ್ರೆ ಅಷ್ಟೇ. ನೋಡಿ ನನಗೂ ಸಾಕಾಯ್ತು. ಏನ್ ತಲೆ ಕೆಟ್ಟೋತೈತೆ. ಏನು ಒಂದ್ ಜೋಶ್ ಇಲ್ಲ, ಒಂದ್ ಸಾಂಗ್ಸ್ ಇಲ್ಲ, ಏನು ಇಲ್ಲ. ಸುಮ್ನೆ ಓಡಾಡ್ತಾವ್ರ ಜನ ಅವ್ರ ಪಾಡ್ಗವ್ರು. ನಂಗಂತೂ ಬೋರ್ ಅನಿಸ್ತೈತೆ, ಸುಮ್ನೆ ಓಡಾಡ್ತಾವ್ರೆ. ಇನ್ನು 12 ಗಂಟೆ ಆಗೋವರೆಗೂ ಕಾಯ್ಬೇಕು. Brigaderoad ಅಲ್ಲಿ ಈ ತರ ಜನ ಓಡಾಡ್ತಾವ್ರೆ ಅಂದ್ರೆ ಸುಮ್ನೆ ಖಾಲಿ ಖಾಲಿ ನಂಬಕ್ಕೆ ಆಗ್ತಾ ಇಲ್ಲ. ಇದಕ್ ಮುಂಚೆ ಬಂದಿದ್ದ ಜನಕ್ಕೂ ಇವಾಗ ಬಂದಿರೋ ಜನಕ್ಕೂ ಅಲ್ಲೋಡ್ರಿ ಎಷ್ಟು ಜನ ಬರ್ತಾವ್ರೆ ಇವಾಗ. ಬಟ್ಟೆ ಜನ ಇವಾಗ.
ಹೇಳಿ ಅಂಕಲ್ ಇನ್ನೊಂದ್ಸಲಿ.
Public announcements from Ashok Nagar Police Station. Beware of mobile thieves. Beware of pickpockets. Focus on children and senior citizens. Brigade Road is accessible from MG Road, Kaveri Emporium side only. There is no access to Brigade Road from Opera side. You are under the surveillance of CCTV and drone cameras. Appropriate legal action will be taken if involved in illegal activities and misconduct. Be careful of your valuables. Smoking and drinking is prohibited in public places. Legal action will be taken.
ಯಾಕೆ ಒಂದೇ ಕಡೆ ಇರಕ್ ಬಿಡ್ತಾ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ. ಎಲ್ಲಾರ್ನು ಮೂವ್ ಮಾಡಿಸ್ತಾರೆ, ಜಾಸ್ತಿ ಹೊತ್ತು ಇರಂಗೆ ಇಲ್ಲ. ಓದ್ತಾ ಇರ್ಬೇಕು, ಏನು ನೋಡಂಗಿಲ್ಲ, ಏನೂ ಇಲ್ಲ. ನೋಡ್ರಿ, ಎಲ್ಲೂ ಒಂದ್ ಕಡೆನೂ ನಿಂತ್ಕೊಳೋ ತರ ಇಲ್ಲ, ಹೋಯ್ತಾ ಇರ್ಬೇಕು ನೋಡ್ಕೊಂಡು. ಈ ವರ್ಷದ Brigaderoad ಈ ತರ ಐತೆ. ಹೇಳ್ಬೇಕು ಅಂದ್ರೆ ಅಷ್ಟೊಂದು ಜೋಶ್ ಇಲ್ಲ, ಏನು ಇಲ್ಲ. ಜಾಸ್ತಿ ಹೊತ್ತು ನಿಂತ್ಕೊಳಕ್ಕಾಗಲ್ಲ, ಫೋಟೋ ತಗೋಬೇಕು, ಸುಮ್ನೆ ವಿಡಿಯೋ ಮಾಡ್ಕೊಂಡು ಹೋಯ್ತಾ ಇರ್ಬೇಕು. ಜಾಸ್ತಿ ಹೊತ್ತು ಟೈಮ್ ಪಾಸ್ ಮಾಡೋಕ್ಕಾಗಲ್ಲ, ಜಾಸ್ತಿ ಹೊತ್ತು ನಿಂತ್ಕೊಳಕ್ಕಾಗಲ್ಲ, ಏನು ನೀವು ಎಂಜಾಯ್ ಮಾಡೋಕ್ಕಾಗಲ್ಲ. ಹೇಳ್ಬೇಕು ಅಂತಂದ್ರೆ ಸುಮ್ನೆ ವಿಡಿಯೋನು ಮಾಡ್ಕೊಬೇಕು, ಫೋಟೋ ತಕ್ಕೊಂಡು ಹೋಗ್ತಾ ಇರ್ಬೇಕು ಅಷ್ಟೇ. ಈ ವರ್ಷದ Brigaderoad ಈ ತರ ಇರೋದು. ಪೊಲೀಸಿಂದ ಜಾಸ್ತಿ ಸೆಕ್ಯೂರಿಟಿ ಐತೆ, ಜಾಸ್ತಿ ಹೊತ್ತು ಇರಕ್ ಬಿಡಲ್ಲ, ಏನಾದ್ರೂ ಆಗ್ಬೋದು ಅಂತ. ಅದ್ರಿಂದ ಎಲ್ಲಾರ್ನು ಮುಂದಕ್ ಮುಂದಕ್ ಕಳಿಸ್ತಾ ಇರ್ತಾರೆ. ಒಂದೇ ಕಡೆ ಯಾರನ್ನೇ ಆಗ್ಲಿ ಗುಂಪಲ್ಲಿ ನಿಂತ್ಕೊಳಕ್ಕೂ ಬಿಡಲ್ಲ, ನೀವು ಒಂದು ಜಾಸ್ತಿ ಮಾತಾಡಕ್ಕೂ ಬಿಡಲ್ಲ. ನೋಡ್ರಿ, ಎಲ್ಲ ನಡ್ಕೊಂಡು ಹೋಯ್ತಾ ಇರ್ತಾರೆ, ಒಬ್ರು ನಿಂತ್ಕೊಳಲ್ಲ ಜಾಸ್ತಿ ಹೊತ್ತು. Brigaderoad ಬರೋದಕ್ಕಿನ್ನ ನೆಮ್ಮದಿಯಾಗಿ ಮನೆಗಿರೋದೇ ವಾಸಿ ಅನಿಸ್ತೈತೆ ನನ್ನ ಅನ್ಸಿಕೆ. ಸುಮ್ನೆ ಕಳಿಸ್ತಾ ಇರ್ತಾರೆ, ಇನ್ನೇನ್ ಮಾಡೋದ್, ಬಂದಿಲ್ಲ ಎಂಜಾಯ್ ಮಾಡಕ್ಕಾಗಲ್ಲ, ಏನೂ ಇಲ್ಲ. ನೋಡ್ರಿ, ಎಲ್ಲಾರು ಮುಖ ಸಪ್ಪೆ ಹಾಕೊಂಡು ಹೋಗ್ತಾ ಇರ್ತಾರ ಅವ್ರ ಪಾಡ್ಗವ್ರು. ಇನ್ನೇನ್ ಮಾಡ್ತಾರೆ ಹೇಳ್ರಿ ಅವ್ರು.
ಬಂದವರೆಲ್ಲ ಸುಮ್ಮನೆ ನಡ್ಕೊಂಡು ಹೋಗ್ತಾ ಇರ್ಬೇಕು. ಮತ್ ಬಂದು ಏನ್ ಗುರು ಎಂಜಾಯ್ ಮಾಡೋದು ನೀವು ಇಲ್ಲಿ? ಏನು ಮಾಡಕ್ಕಾಗಲ್ಲ. ಮನೆಯವ್ರ ಹತ್ರ ಇದ್ಕೊಂಡು ಒಂದ್ ಸ್ವಲ್ಪ ಕೇಕ್ ಗೀಕ್ ಕುಯ್ದ್ಬಿಟ್ಟು ತಿನ್ಬಿಟ್ಟು 12 ಗಂಟೆಗೆ ವಿಶ್ ಮಾಡ್ಕೊಂಡು ಮನೆಗ್ ಮಲ್ಕೊಂಡ್ರೆ ಅದ್ರಷ್ಟು ಖುಷಿ ಇನ್ಯಾವ್ದು ಇಲ್ಲ. ಇಲ್ಲಿ ಬಂದು ಸುಮ್ನೆ ಬೇಜಾರಾಗಿ ಹೋಗ್ಬೇಕು. 5 ನಿಮಿಷ ಐತೆ ಅಷ್ಟೇ. ಇನ್ನೊಂದೇ ಒಂದ್ ನಿಮಿಷ ಐತೆ ನೋಡಿ, ಇನ್ನೊಂದ್ ನಿಮಿಷ ಬೇಗ, ಇನ್ನೊಂದ್ ನಿಮಿಷಕ್ಕೆ 2025ಕ್ಕೆ ಹೆಜ್ಜೆ ಇಡ್ತಾ ಇದೀವಿ. ಓ! ಆಯ್ತು ಆಯ್ತು, ಇನ್ನೊಂದೇ ಒಂದ್ ನಿಮಿಷ. Wish happy new year. ಆಗೋಯ್ತು. Wish happy new year. ಹೊಸ ವರ್ಷ ದಿನ ಫುಲ್ ಪೊಲೀಸರು ಆಯ್ಕೊಂಡಂಗ್ ಕೊಡ್ತಾವ್ರೆ. ಜನ ನೋಡ್ಬೋದು, ಲಕ್ಷಾಂತರ ಜನ ಬಂದವ್ರೆ. ಅಂತೂ ಫೈನಲ್ ಆಗಿ ಹೊಸ ವರ್ಷ ಮುಗೀತು. ವಿಡಿಯೋನ ಎಂಡ್ ಮಾಡ್ತಾ ಇದೀನಿ ಫ್ರೆಂಡ್ಸ್. ವಿಡಿಯೋ ಹೆಂಗ ಅನಿಸ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಜನ ನೋಡ್ಬೋದು ಹೆಂಗ್ ಕೂಗ್ತಾವ್ರೆ ಅಂತ, ನೋಡಕ್ಕಾಗಲ್ಲ. ನೋಡ್ರಿ ಎಲ್ಲ ಯಾವ್ಯಾವ ಪರಿಸ್ಥಿತಿಯಲ್ಲಿ ಅವ್ರೆ. ಪೊಲೀಸರು ಹೊಡೆದಿರೋ ಏಟ್ಗೆ ಓಡ್ದವ್ರು ಎಲ್ಲೆಲ್ಲಿ ಹೋಗಿ ನಿಂತ್ಕೊಂಡವ್ರೆ ಅಂತ.